Hi friends, welcome to Nakshatra Kannada vlog. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಇವತ್ತು ಮೆಂತ್ಯ ಪಲ್ಯವನ್ನು ಬಳಸಿ ಪರೋಟವನ್ನು ಮಾಡಿದ್ದೇನೆ. ಹಾಗೆ ಅದರ ಜೊತೆಯಲ್ಲಿ ಹೆಸರು ಕಾಳನ್ನು ನಿನ್ನೆನೇ ನೆನೆಸಿ ಇಟ್ಕೊಂಡು ಅದು ಸ್ವಲ್ಪ ಮೊಳಕೆ ಬಂದಿದೆ. ಅದನ್ನು ನಾನು ದಪಾಟಿ ಜೊತೆಯಲ್ಲಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ದಪಾಟಿನೂ ಅನ್ನುತ್ತಾರೆ, ಹಾಗೆ ಮೆಂತ್ಯ ಪರೋಟ ಕೂಡ ಅಂತಾರೆ. ಇದರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆ ಮೊಸರು ಹಚ್ಚಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗಂತ ಹೇಳ್ತೀನಿ. ಮೊದಲಿಗೆ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯ ಪಲ್ಯವನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ಬೇಕು. ನಂತರ ಹಾಗೆ ಇದಕ್ಕೆ ನಾವು ಅರಿಶಿನವನ್ನು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ನಾನು ಎಲ್ಲನೂ ಐಟಮ್ಸ್ ಒಂದು ಕಡೆ ತೆಗೆದಿಟ್ಕೊಂಡಿಲ್ಲ, ಹಾಗೆ ಹಾಕುವಾಗೆ ತೋರಿಸಿದ್ದೀನಿ. ಸುಮ್ ತುಂಬ ದೊಡ್ಡದಾಗುತ್ತೆ ವಿಡಿಯೋ, ಅದಕ್ಕಾಗಿ ಈಗ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮೊಸರು ಜೊತೆ ಹಚ್ಕೊಂಡು ತಿಂತಾಯಿದ್ರೆ ಸ್ವಲ್ಪ ಖಾರ ಜಾಸ್ತಿನೇ ಬೇಕಲ್ಲ, ಯಾಕಂದರೆ ಕಮ್ಮಿ ಅನಿಸುತ್ತೆ, ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಖಾರ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮೆಂತ್ಯ ಪಲ್ಯವನ್ನು ಚೆನ್ನಾಗಿ ಚ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಸೇರಿಸ್ಕೊಳ್ಬೇಕು. ಈಗ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲವನ್ನು. ಹಾಗೆ ಇದರಲ್ಲಿ ನಾನು ಪುದೀನವನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲು. ಮೆಂತ್ಯ ಪಲ್ಯ ಪಲ್ಯ ಮಾಡಿ ಮಾಡೋದು ಅಂದ್ಕೊಂಡೆ, ಬಟ್ ಸ್ವಲ್ಪ ವೆರೈಟಿಯಾಗಿ ಇರಲಿ ಅಂತ ನಾನು ಈ ಪರೋಟವನ್ನು ಮಾಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಈ ವಿಡಿಯೋನ ಅಂಥೇಳಿ ನಾನು ಇದನ್ನು ವಿಡಿಯೋ ಮಾಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಮೆದ್ಕೊಳ್ಬೇಕು, ನಾದ್ಕೊಳ್ಬೇಕು. ಈ ರೀತಿ ನೋಡಿ ನೋಡಿ ಫ್ರೆಂಡ್ಸ್, ನಾನು ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನನಗೆ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ, ಅದಕ್ಕಾಗಿ ನಾನು ಈ ಇದರ ಮೇಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಈ ರೀತಿ ಮೆದು ಆಗುವವರೆಗೂ ನಾವು ಅಷ್ಟು ಗಟ್ಟಿನೂ ಇರಬಾರ್ದು, ಅಷ್ಟು ಫುಲ್ ಇದೂ ಇರಬಾರ್ದು. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಮೆದ್ಕೊಳ್ಬೇಕು.
ಇದನ್ನು ನಾವು ಪಾ ಇದರ ಮೇಲೆ ಮಾಡ್ಬೋದು. ಸ್ವಲ್ಪ ಭಾಳ ಅಳಸಾಯ್ತಂದ್ರೆ ಇದು ಮಾಡ್ಲಿಕ್ಕೆ ಬರುತ್ತೆ. ಈಗ ನಾನು ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಎಳ್ಳು ಸೇರಿಸಿಕೊಂಡು ಮಾಡಿದ್ದೀನಿ, ಮತ್ತು ಸ್ವಲ್ಪ ಎಳ್ಳು ಹಾಕದೇನೆ ಮಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಜನ ಎಳ್ಳು ಹಾಕಿದರೆ ತಿಂತಾರೆ, ಇಲ್ಲ ಅಂದರೆ ಕೆಲವೊಬ್ಬರಿಗೆ ಎಳ್ಳು ಇಷ್ಟನೇ ಆಗುವುದಿಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ಹಾಗೆ ಮಾಡಿದ್ದೀನಿ ನೋಡಿ. ಇದು ನಾನು ಎಳ್ಳು ಹಚ್ಚದೇನೆ ಮಾಡ್ತಾಯಿದ್ದೀನಿ. ಈ ರೀತಿ ಲಟ್ಟಿಸ್ಕೊಳ್ಬೇಕು. ತುಂಬ ನಾವು ಜೋರು ಹಾಕುವ ಅವಶ್ಯಕತೆ ಇಲ್ಲ, ಸುಮ್ಮನೆ ಸಾಫ್ಟಾಗಿ ಇದು ಮಾಡಿದರೆ ತಾನೇ ಆಗುತ್ತೆ ನೋಡಿ ಈ ರೀತಿ. ಈಗ ನಾವು ಇದನ್ನು ಒಂದು ಗ್ಯಾಸ್ ಮೇಲೆ ಒಂದು ಹಂಚನ್ನು ಇಟ್ಕೊಂಡು ಅದಕ್ಕೆ ನಾವು ಹಾಕ್ಕೊಳ್ಬೇಕು. ಈ ರೀತಿ ನೋಡಿ ಫ್ರೆಂಡ್ಸ್, ಗ್ಯಾಸನ್ನು ಫುಲ್ ಆನ್ ಇಡ್ರಿ. ಈಗ ಮತ್ತೆ ಎಣ್ಣೆಯನ್ನು ಹಚ್ಕೊಳ್ತಿದ್ದೀನಿ. ಎಣ್ಣೆನೂ ಹಚ್ಕೊಳ್ಬೋದು, ಹಾಗೆ ತುಪ್ಪನೂ ಹಚ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಅದನ್ನು ಹಚ್ಕೊಳ್ಬೋದು. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಯೂಸ್ ಮಾಡ್ತೀನಿ. ಇದರ ಜೊತೆಯಲ್ಲಿ ಮತ್ತೆ ಬೇ ಮಾಡ್ತಾಯಿದ್ದೀನಿ ನೋಡಿ ಬೇರೆ ಒಂದು ಐಟಮನ್ನು. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೆ ಅಲ್ಲ ಹೆಸರು ಕಾಳಿಂದು, ಅದನ್ನು ಮಾಡ್ತಾಯಿದ್ದೀನಿ ಜೊತೆಯಲ್ಲೇ. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಈಗ ನಾನು ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿಯನ್ನು ಹಾಕ್ಕೊಳ್ಳಿ. ನಾನು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನೋಡಿ ಇಲ್ಲಿ. ಈಗ ಒಂದು ನಾಲ್ಕರಿಂದ ಐದು ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ. ನಾನು ನಿನ್ನೆನೆ ನೆನೆಸಿಟ್ಕೊಂಡಿರುವಂಥ ಹೆಸರು ಕಾಳು ಈ ರೀತಿ ಮೊಳಕೆ ಬಂದಿದೆ ನೋಡಿ. ತುಂಬಾ ಹೆಲ್ದಿಯಾಗಿರುತ್ತೆ, ನಮ್ಮ ದೇಹಕ್ಕೆ ಆದಷ್ಟು ಪೌಷ್ಟಿಕಾಂಶವನ್ನು ಇದು ಒದಗಿಸುತ್ತೆ. ನಾವು ಮನೆಯಲ್ಲಿ ಆವಾಗವಾಗ ಇದನ್ನು ಮಾಡ್ತಾನೆ ಇರ್ತೀವಿ. ಈಗ ಇದು ನೋಡಿ ಈ ರೀತಿ ಬೆಂದಿದೆ. ಇದಕ್ಕೆ ನಾ ಈ ರೀತಿ ಆಗಿದೆ ನೋಡಿ ಈರುಳ್ಳಿ. ಇದಕ್ಕೆ ನಾನು ಈಗ ಅರಿಶಿಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೆಂಪು ಖಾರವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿಮೆಣಸಿಗೆ ಕೂಡ ಹಾಕ್ಕೊಳ್ಬೋದು, ನಡೆಯುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇವೆರಡನ್ನು ಎಲ್ಲವನ್ನು. ನಾವು ಇಲ್ಲಿ ನಾವೇನು ಪಾಣೆ ಹೊಡಿತೇವಲ್ಲ ಅದರಲ್ಲೇ ಸೇರಿಸ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಾನು ಇವು ಮೊಳಕೆ ಕಾಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ. ನಾವು ಇದನ್ನು ಒಂದು ಹದಿನೈದು ದಿನಕ್ಕೊಮ್ಮೆ ಮಾಡ್ತಾನೆ ಇರ್ತೀವಿ. ತುಂಬಾ ಹೆಲ್ದಿಯಾಗಿರುತ್ತೆ ಇದು, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಈ ಮೆಂತ್ಯ ಪಲ್ಯ ಪರೋಟ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಸೇರಿಸ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈ ರೀತಿ ಆಗಿದೆ ನೋಡಿ.
ಚೆನ್ನಾಗಿದೆ ಅಲ್ಲ ನೋಡಿ ಫ್ರೆಂಡ್ಸ್, ಮೆಂತ್ಯ ಪಲ್ಯ ಪರೋಟ ಮತ್ತು ಹಾಗೆ ಮೊಳಕೆ ಕಾಳು ಈ ರೀತಿ ನೋಡಿ. ಪರೋಟ ನಾನು ಎಳ್ಳು ಹಚ್ಚಿರುವಂಥದ್ದನ್ನು ಇಲ್ಲಿ ನಮ್ಮಲ್ಲಿ ಒಬ್ಬರು ಮಾತ್ರ ಎಳ್ಳು ಹಚ್ಚದೇನೆ ತಿಂತಾರೆ, ಎಳ್ಳು ಹಚ್ಚಿದ್ರೆ ಅವ್ರು ತಿನ್ನೋದಿಲ್ಲ, ಅದಕ್ಕಾಗಿ ನಾನು ಎಳ್ಳು ಹಚ್ಚದೇನೆ ಮಾಡಿದ್ದೆ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇವೆರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಪಲ್ಯ ಪರೋಟ ಈ ರೀತಿ ಮಾಡಿದ್ರೆ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ನೋಡಿ. ಈ ಕಾಳಂತೂ ನೀವು ಮಾಡಲೇ ಮಾಡಬೇಕು, ನಿಮಗೆ ದೇಹಕ್ಕೆ ತುಂಬಾ ಒಳ್ಳೆಯದಿದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಇವೆರಡನ್ನು ಜೊತೆಯಲ್ಲೇ ಮನೆಯಲ್ಲಿ ಮಾಡಿ ನೀವು ಟೇಸ್ಟ್ ಮಾಡಿ ಹೇಗನ್ನಿಸ್ತು, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ರೆಸಿಪಿಯನ್ನು ನೀವು ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಬಾಯ್.